ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ಧಾರವಾಡದ ಯುವತಿ ನೇಹಾ ಹಿರೇಮಠ್ ಮತ್ತು ದಲಿತ ಮಾದಿಗ ಸಮುದಾಯದ ಯುವಕ ರಾಕೇಶ್ ಹತ್ಯೆ ಖಂಡಿಸಿ ಗಂಗಾವತಿ ಅಂಬೇಡ್ಕರ್ ವೃತ್ತದಲ್ಲಿ ಪ್ರತಿಭಟನೆ ಮಾಡಲಾಯಿತು. ದಲಿತ ಸಂಘಟನೆ ಹಾಗೂ ರೈತ ಸಂಘಟನೆ ವತಿಯಿಂದ ರೈತ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಶರಣಪ್ಪ ದೊಡ್ಮನಿ, ಹಂಪೇಶ್ ಹರೋಗಲ್ ಹಾಗೂ ದಲಿತ ಸಂಘಟನಾ ಮುಖಂಡರು ಭಾಗವಹಿಸಿದ್ರು.
ಬೇಕೇ ಬೇಕು, ಬೇಕೇ ಬೇಕು. ಮತ್ತು ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಇವತ್ತೇನು ಪ್ರಜಾಪ್ರಭುತ್ವದಲ್ಲಿ ಇಂಥ ಒಂದು ರಾಜ್ಯದಲ್ಲಿ ಹತ್ಯೆ ಆಗ್ತಾ ಇದ್ದಾವೆ. ಯಾಕಂದ್ರೆ ಇವತ್ತು ಹುಬ್ಳಿಯಲ್ಲಿ ನೇಹ ಎಂಬ ಒಂದು ಯುವತಿನ ಆಡಗಲೇ ಇವತ್ತು ಕೊಲೆ ಮಾಡಿ ಕೊಲ್ಲಿರ್ತಕ್ಕಂಥದ್ದು ಮತ್ತು ಇನ್ನೊಬ್ರು ಯಾದಗಿರಿಯಲ್ಲಿ ಇವತ್ತು ದಲಿತ ಒಬ್ಬ ಮುಖಂಡರನ್ನ ಕೊಲ್ಲಿರ್ತಕ್ಕಂಥದ್ದು ಮತ್ತೆ ರಾಜ್ಯದಲ್ಲಿ ಸುಮಾರು ಒಂದು ವರ್ಷದಲ್ಲಿ 76ಕ್ಕೂ ಅಧಿಕ ಇವತ್ತು ಕೊಲೆ ಆಗಿದ್ದಾವೆ. ಆದ್ರೆ ಮತ್ತು ಕೇಂದ್ರದಲ್ಲಿ ಕಳೆದ 5 ವರ್ಷಗಳಲ್ಲಿ ಸುಮಾರು 1240 ಇಡೀ ಭಾರತದಲ್ಲಿ ಈ ತರ ಕೃತ್ಯಗಳನ್ನು ಆಗಿ ಇವತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಇವತ್ತೇನು ಯಾವುದೇ ರೀತಿಯಿಂದ ಭದ್ರತೆ ಇಲ್ಲ. ಇವತ್ತೇನು ಮಹಿಳೆಯರು ಇವತ್ತು ಹೊರಗೆ ಬಂದು ಮನೆಗೆ ಹೋಗೋದಕ್ಕೆ ಇವತ್ತು ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ತಗೊಳ್ಳೋದಕ್ಕೆ ವಿಫಲವಾಗಿದೆ. ಯಾಕಂದ್ರೆ ಇವತ್ತು ಭಾರತದಲ್ಲಿ ಒಬ್ಬ ಮಹಿಳೆಗೆ ಇವತ್ತು ಸ್ವಾತಂತ್ರ್ಯ ಬೇಕಂತೇಳಿ ಮಹಾತ್ಮ ಗಾಂಧೀಜಿಯವರು ಮಧ್ಯರಾತ್ರಿ 12 ಗಂಟೆ ಒಳಗ ಯಾರು ಪ್ರಜಾಪ್ರಭುತ್ವದಲ್ಲಿ ರಾತ್ರಿ ಅಡ್ಡಾಡ್ತಾರೋ ಅವತ್ತು ನಮಗೆ ಸ್ವಾತಂತ್ರ್ಯ ಬರುತ್ತಂತ ಏನು ಹೇಳಿದರೆ ಈ ಮಹಾನ್ ನಾಯಕರಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತದಾನದ ಹಕ್ಕನ್ನು ಕೊಟ್ಟಿದ್ದಾರೆ, ಮಹಿಳೆಯರಿಗೆ ಭದ್ರತೆಯನ್ನು ನೀಡಿದ್ದಾರೆ. ಆದ್ರೆ ಇಲ್ಲಿರ್ತಕ್ಕಂಥ ಪೊಲೀಸ್ ಇಲಾಖೆ ಮತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಸರಿಯಾದ ರೀತಿಯಿಂದ ನಡ್ಕೊಳ್ತಾ ಇಲ್ಲ. ಯಾಕಂದ್ರೆ ಇಲ್ಲಿರ್ತಕ್ಕಂಥ ಚುನಾಯಿತ ಪ್ರತಿನಿಧಿಗಳು ಮತ ಕೇಳೋದಕ್ಕೆ ಆದ್ರೆ ಬರ್ತಾರ, ಇಲ್ಲಿ ಮತದಾರರು ಇವತ್ತು ಕೊಲೆ ಆಗ್ತಾ ಇದೆ, ದರೋಡೆ ಆಗ್ತಾ ಇದೆ, ಇವತ್ತು ಮರ್ಡರ್ ಆಗ್ತಾ ಇದೆ. ಆದ್ರೂ ಕೂಡ ಇದುವರೆಗೆ ಯಾವುದೇ ರೀತಿಯಿಂದ ಅವರಿಗೆ ಭದ್ರತೆ ನೀಡೋದಕ್ಕೆ ವಿಫಲವಾಗಿದೆ ಸರ್ಕಾರ. ಈ ಕೂಡಲೇ ಇಂಥ ಒಂದು ಕೃತ್ಯ ಮಾಡಿರ್ತಕ್ಕಂಥ ಆರೋಪಿನ ಇವತ್ತು ಕಠಿಣ ಕ್ರಮವನ್ನು ಜರುಗಿಸಬೇಕು ಅಂತೇಳಿ ಇವತ್ತೇನು ಬೆಳಗಿನಿಂದ ಗಂಗಾವತಿ ತಾಲೂಕಿನ ಎಲ್ಲ ಅಂಗಡಿ ಮುಗ್ಗಟ್ಟುಗಳನ್ನು ಸ್ವಯಂ ಪ್ರೇರಿತವಾಗಿ ದಲಿತ ಸಂಘ ಮತ್ತು ರೈತ ಸಂಘ, ಇನ್ನು ಉಳಿದ ಕನ್ನಡ ಪರ ರಕ್ಷಣಾ ವೇದಿಕೆಗಳು ಇವತ್ತು ಮುಂದಾಗಿ ಬೆಳಗಿನಿಂದ ಅಂಗಡಿ ಮುಗ್ಗಟ್ಟುಗಳನ್ನ ಬಂದ್ ಮಾಡೋದ್ರ ಮೂಲಕ ಇವತ್ತೇನು ನಾವು ಪ್ರತಿಭಟನೆಯನ್ನು ಪ್ರಾರಂಭ ಮಾಡಿದ್ವಿ. ಮುಂಬರುವ ದಿನಗಳಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಮಹಿಳೆಯರಿಗೆ ಮತ್ತು ಸಾರ್ವಜನಿಕರಿಗೆ ಭದ್ರತೆ ಕೊಡಲಿದ್ರೆ ಇಡೀ ರಾಜ್ಯದಾದ್ಯಂತ ಹೋರಾಟ ಮಾಡ್ತೇವೆ ಅಂತೇಳಿ ಸರ್ಕಾರಕ್ಕೆ ಮತ್ತು ಈ ಒಂದು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದೀವಿ. ಬೋಲೋ ಭಾರತ್ ಮಾತಾ ಕಿ.
ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ದಲಿತರ ಮೇಲೆ ದೌರ್ಜನ್ಯ ಮತ್ತು ಎಲ್ಲ ಮಹಿಳೆಯರ ಮತ್ತು ಮಾನ್ಯರ ಮತ್ತು ಮಕ್ಕಳ ಮೇಲೆ ಇವತ್ತು ಹತ್ಯೆ ಮತ್ತು ಇವತ್ತು ಕೊಲೆಗಳ ನಡೆದಿವೆ. ಈ ನಡೆದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಕೇಂದ್ರ ಸರ್ಕಾರ ಗೃಹ ಸಚಿವರ ಕಾರಣ. ಇವತ್ತು ಗೃಹ ಸಚಿವರು ತಮ್ಮ ನೈತಿಕ ಹಕ್ಕನ್ನು ಕಳೆದುಕೊಂಡಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಇವತ್ತು ತಮ್ಮ ಗೃಹ ಖಾತೆಗೆ ರಾಜೀನಾಮೆ ನೀಡಬೇಕು. ಇಲ್ಲದಿದ್ರೆ ಇವತ್ತೇನಪ್ಪಾ ಅಂದ್ರೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮತ್ತು ರೈತ ಪರ ಸಂಘಟನೆ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ಇವತ್ತು ಏನಪ್ಪಾ ಅಂದ್ರೆ ಕೊಪ್ಪಳ ಜಿಲ್ಲೆ ಮತ್ತು ಗಂಗಾವತಿ ತಾಲೂಕಿನಲ್ಲಿ ಇವತ್ತು ನಾವು ಗಂಗಾವತಿ ಬಂದ್ ಕಾಲ ಮಾಡೋದರ ಮೂಲಕ ಇವತ್ತು ಮನವೊಲಿಸಿ ಇವತ್ತು ಉಗ್ರವಾದಿಗಳನ್ನು ಮತ್ತು ಏನಪ್ಪಾ ಅಂದ್ರ ಮಹಿಳೆಯರನ್ನ ಕೊಲೆ ಮಾಡಿದಂತ ಅವರನ್ನು ಕಠಿಣವಾದ ಶಿಕ್ಷೆಗೆ ಒಳಪಡಿಸಬೇಕಂತ ಹೇಳ್ತಾ, ಇವತ್ತು ಇದೇ ರೀತಿ ಮುಂದುವರೆದ್ರೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಬಂದ್ ಕಾಲ ಮತ್ತು ಏನಪ್ಪಾ ಅಂದ್ರ ಜೈಲು ಬಾರ್ ಚಳವಳಿ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನಡೆಸಬೇಕಂತ ಹೇಳ್ತಾ ನಾನು ನಾಲ್ಕು ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್, ಜೈ ಕರ್ನಾಟಕ.